ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದೊಂದು ಘಟನೆ. ಈ ಘಟನೆ ನಿಜವೋ ಸುಳ್ಳೋ ಗೊತ್ತಿಲ್ಲ, ಆದರೆ ಇದರ ಹಿಂದೆ ಒಂದು ಸತ್ಯ ಇದೆ. ಸೊ ಇದು ಬಹಳ ಜನರಿಗೆ ಗೊತ್ತಿರ್ಬೋದು. ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಇದು ಬಹಳಷ್ಟು ಸಂದರ್ಭಗಳಲ್ಲಿ ನಾವು ನೋಡಿರ್ತೀವಿ. ಅದೇನು ಗೊತ್ತಾ? ಒಂದು ಜಪಾನ್ ಪ್ರಧಾನಿ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭ, ಅವರನ್ನ ಗಂಗಾರತಿಯನ್ನ ತೋರಿಸೋದಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಕರೆದುಕೊಂಡು ಹೋಗಿದ್ರು. ಆ ಸಂದರ್ಭದಲ್ಲಿ 3 ಗಂಟೆಗಳ ಕಾಲ ಗಂಗಾರತಿ ನಡೀತು. ಜಪಾನ್ ಪ್ರಧಾನಿ ಅದನ್ನ ವಿಟ್ನೆಸ್ ಮಾಡ್ತಾ ಇದ್ರು. ಇದಾದ ಮೇಲೆ ಒಂದು ಮಾತು ಹೇಳಿದ್ರಂತೆ, ಭಾರತಕ್ಕೆ ಬುಲೆಟ್ ಟ್ರೈನ್ ಯಾಕೆ ಬೇಕು? ನಿಮಗೆ ಗಂಗಾರತಿಗೆ 3 ತಾಸು ನೀವು ವಿನಿಯೋಗಿಸಬಲ್ರಿ, ನಿಮ್ಮ ಬಳಿ ತುಂಬಾ ಟೈಮ್ ಇದೆ, ಆದ್ರಿಂದ ಬುಲೆಟ್ ಟ್ರೈನ್ ಭಾರತಕ್ಕೆ ಅಗತ್ಯ ಇಲ್ಲ ಅಂತ ಹೇಳಿದ್ರೆ. ಇದು ಸತ್ಯನೋ ಸುಳ್ಳು ಅನ್ನೋದು ಬೇರೆ, ಇದರ ಹಿಂದಿರುವ ತಾತ್ವಿಕತೆ, ಇದು ಏನನ್ನ ಧ್ವನಿಸುತ್ತೆ ಅನ್ನೋದು ಬಹಳ ಮುಖ್ಯವಾದ. ಆ ಕಾರಣಕ್ಕಾಗಿ ನಾನು ರಾಜಕಾರಣಿಗಳು ಮತ್ತು ದೇವರು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇದಕ್ಕೇನು ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಸೊ ಬಹುತೇಕ ರಾಜಕಾರಣಿಗಳು ಈ ರೀತಿಯ ದೇವರ ಜೊತೆ ಏನೋ ಒಂದು ಅನುಸಂಧಾನವನ್ನು ನಡೆಸ್ತಿರ್ತಾರೆ. ಅದು ಯಾಕೆ ಅನ್ನೋದನ್ನು ಆಲೋಚನೆ ಮಾಡಬೇಕಾದ್ದು. ಒಬ್ಬ ಪ್ರಧಾನಿಯಾದವರು, ಹಾಗೇನೆ ನಮ್ಮ ಉಪಮುಖ್ಯಮಂತ್ರಿಗಳು ಇರಬಹುದು, ಬಹಳಷ್ಟು ರಾಜಕಾರಣಿಗಳು. ಈಗ ಮೊದಲು ಪ್ರಧಾನಿಯವರು ನೋಡೋಣ. ಅವರು ಮೊನ್ನೆ ಅಯೋಧ್ಯೆಗೆ ಹೋಗಿದ್ರು. ಅಲ್ಲಿ ಧರ್ಮಧ್ವಜವನ್ನು ಅವ್ರು ಹಾರಿಸಿದ್ರು, ಭಾಷಣ ಹೊಡೆದ್ರು. ಒಂದು ಇಂತಹ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನಿಗಳು 4-6 ತಾಸುಗಳನ್ನು ವಿನಿಯೋಗ ಮಾಡ್ತಾರೆ. ಅವ್ರು ನಾಳೆ ಉಡುಪಿಗೆ ಬರಲಿದ್ದಾರೆ. ಸೊ ದೆಹಲಿಯಿಂದ ಹೊರಟು ಉಡುಪಿಗೆ ಬಂದು ಕಾರ್ಯಕ್ರಮ ಮುಗಿಸಿ ಹೋಗ್ತಾರೆ. ಅಂದ್ರೆ ಒಂದು ದಿನದಲ್ಲಿ ನೀವು 6-8 ತಾಸುಗಳ ಕಾಲ ನೀವು ದೈವಾರಾಧನೆಯಲ್ಲಿ, ದೇವರ ಚಿಂತನೆಯಲ್ಲಿ ತೊಡಗ್ತೀರಿ ಅಂತ ಆದ್ರೆ ನೀವು ಯಾವಾಗ ಆಡಳಿತ ನಡೆಸ್ತೀರಿ? ಯಾವಾಗ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ತೀರಿ? ನಿಮ್ಮ ಜವಾಬ್ದಾರಿ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಮಾಡುವುದಕ್ಕಾಗಿ ನಿಮ್ಮನ್ನ ಪ್ರಧಾನಿನೋ ಮುಖ್ಯಮಂತ್ರಿಗಳನ್ನೋ ಉಪಮುಖ್ಯಮಂತ್ರಿಗಳನ್ನೋ ಮಾಡಿ. Time is precious. ಸಮಯ ಕಳೆದ ಮೇಲೆ ಅದು ವಾಪಸ್ ಬರಲ್ಲ. ಆದರೆ ಸಮಯವನ್ನ ವಿನಿಯೋಗಿಸುವುದಕ್ಕೆ ನಮಗೆ ಒಂದು ಚಾಕಚಕ್ಯತೆ ಬೇಕು. ನಮ್ಮ ಒಂದು ದಿನದ ಸಮಯದಲ್ಲಿ ಯಾವ ಒಂದು ದಿನದಲ್ಲಿ ನಾವು ನಮ್ಮ ಸಮಯವನ್ನ ಯಾವ್ಯಾವುದಕ್ಕೆ ವಿನಿಯೋಗಿಸ್ತೀವಿ, ಎಷ್ಟೊತ್ತು ಅಂತ.
ಯೋಚನೆ ಮಾಡಿ. ಈ ದೇಶದ ಪ್ರಧಾನಿಯಾದವರು ದಿನದಲ್ಲೇ 4-6 ತಾಸು ದೈವಾರಾಧನೆಯಲ್ಲಿ ಕಳೆಯುವಷ್ಟು ಅವರಿಗೆ ಸಮಯ ಇದೆ ಅಂತಾದ್ರೆ ಅವರಿಗೆ ಆಡಳಿತ ಅವರು ನಡೆಸುವುದು ಹೇಗೆ? ಹಾಗೇನೆ ಆಡಳಿತ ಯಾರ ನಿಯಂತ್ರಣದಲ್ಲಿದೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಭಾರತದ ಇತಿಹಾಸದಲ್ಲಿ ನರೇಂದ್ರ ಮೋದಿಯಷ್ಟು ಟೆಂಪಲ್ ರನ್ ಮಾಡುವ ಇನ್ನೊಬ್ಬ ಪ್ರಧಾನಿ ಬಂದೇ ಇಲ್ಲ ಇಂಡಿಯಾದಲ್ಲಿ, ಯಾರು ಬಂದಿಲ್ಲ. ಅವರು ತಮ್ಮ you see that ಸಮಯವನ್ನ ಬಹುಮಟ್ಟಿಗೆ ದೇವಸ್ಥಾನಕ್ಕೆ, ಟೆಂಪಲ್ ರನ್ಗಳಿಗೆ ವಿನಿಯೋಗಿಸ್ತಾರೆ, ನಂಬರ್ 1. ಸೆಕೆಂಡ್ ಥಿಂಗ್, ಅದಿಲ್ಲ ಅಂತಂದ್ರೆ ಅವರು ಒಂದು ದಿನಕ್ಕೆ ಆಯಾ ಕಾರ್ಯಕ್ರಮಗಳಿಗೆ ತಕ್ಕಂತೆ ಬಟ್ಟೆಯನ್ನ ಬದಲಿಸೋದಕ್ಕೆ ವಿನಿಯೋಗಿಸ್ತಾರೆ, ಇನ್ನು ಪ್ರಯಾಣಕ್ಕೆ ವಿನಿಯೋಗಿಸ್ತಾರೆ. ಹಾಗಿದ್ರೆ ಅವರು ಆಡಳಿತವನ್ನು ಹೇಗೆ ನಡೆಸ್ತಾರೆ ಪ್ರಧಾನಿಯಾದವರು? ಈ ಪ್ರಶ್ನೆ ಕೇಳಬೇಕಲ್ವಾ? ಅದರಂತೆ ಬಹಳಷ್ಟು ರಾಜಕಾರಣಿಗಳು ತಿಂಗಳಲ್ಲಿ ಒಂದು 2-3 ಬಾರಿ ಟೆಂಪಲ್ ರನ್ ಮಾಡ್ತಾರೆ. ಎಲ್ಲ ಕೆಲಸವನ್ನ ಬಿಟ್ಟು ಅವರು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆ ಸಲ್ಲಿಸ್ತಾರೆ, ಕೆಲವರು ಹೋಮ ಹವನಾದಿಗಳನ್ನ ಮಾಡ್ತಾರೆ, ಸಮಯವನ್ನು ವಿನಿಯೋಗಿಸ್ತಾರೆ. ಹಾಗಿದ್ರೆ ಅವರು ಅಡ್ಮಿನಿಸ್ಟ್ರೇಷನ್ ಮಾಡುವುದು ಎಲ್ಲಿ, ಯಾಕೆ? ಅವರಿಗೆ ದೇವರು ಅನಿವಾರ್ಯನೇ? ಅವರ ಈ ದೈವ ಭಕ್ತಿ ಭಯದಿಂದ ಬಂದದ್ದು ಅಥವಾ ದೇವರ ಬೆಂಬಲವನ್ನ, ದೇವರ ಪೂಜೆ ಮಾಡುವ ಅಥವಾ ದೇವರ ಹವನ ಮಾಡುವ ಮೂಲಕ ಭಕ್ತರನ್ನ ಹೆಚ್ಚು ಮೂಢರನ್ನಾಗಿ ಮಾಡಿ ಅವರನ್ನ ಆಕರ್ಷಿಸಿ ತಮ್ಮ ಮತ ಬ್ಯಾಂಕನ್ನ ಭದ್ರಪಡಿಸಿಕೊಳ್ಳುವುದ? ಯೋಚನೆ ಮಾಡಬೇಕಲ್ವಾ? ಯಾಕೆಂದ್ರೆ ರಾಜಕಾರಣಿಗಳು ಧರ್ಮವನ್ನ ತಮ್ಮ ಲಾಭಕ್ಕಾಗಿ ಬಳಸ್ತಾರೆ. ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ನಡುವೆ, ರಾಜಕೀಯ ನಾಯಕರ ನಡುವೆ ವ್ಯತ್ಯಾಸ ಇಲ್ಲ. ಅವರಿಗೆ ದೇವರು ಬೇಕು, ದೇವರಿಗೆ ಇವರು ಬೇಕೋ ಬೇಡವೋ ಅನ್ನೋದು different issue. I don't know, ಗೊತ್ತಿಲ್ಲ, ನಾನು ದೇವರು ನೋಡಿಲ್ಲ, ಮಾತಾಡಿಲ್ಲ, ನನಗೇನು ದೇವ್ರ ಜೊತೆ ಸಂಪರ್ಕ ಇಲ್ಲ. ಸೊ ನಾನೇನು ಮೋದಿಯವರು ಇನ್ನೊಬ್ಬ ರಾಜಕಾರಣಿ ಹಾಗೆ ದೇವರ ಅವತಾರನೂ ಅಲ್ಲ ನಾನು. ಸೊ ಅದರಿಂದ ದೇವರ ಬಗ್ಗೆ ನನಗೆ ಹೆಚ್ಚು ಗೊತ್ತಿಲ್ಲ. ಅದ್ರ ಪ್ರಶ್ನೆಗಳಿವೆ ನನಗೆ. ನನಗೆ ಪ್ರಶ್ನೆಗಳಿಗೆ ಉತ್ತರ ಬೇಕು. ಯಾಕೆ ಇವರು ಧರ್ಮವನ್ನ ತಂದು ಅದನ್ನ ಒಂದು ಪ್ರದರ್ಶನ ವಸ್ತುವನ್ನಾಗಿ ಮಾಡ್ತಾರೆ? ಮನುಷ್ಯ ಮತ್ತು ದೇವರ ಸಂಬಂಧ ಏನ್ ಗೊತ್ತಾ? ನಾ ತಿಳಿದುಕೊಂಡ ಹಾಗೆ ಅದು ತುಂಬಾ ವೈಯಕ್ತಿಕವಾದ್ದು. ನಾವು ಯಾವುದೋ ಒಂದು ಕೊಠಡಿಯಲ್ಲಿ ಸುಮ್ಮನೆ ಕುಳಿತು ದೇವರ ಧ್ಯಾನ ಮಾಡ್ಬೋದು, ದೇವರನ್ನು ಭಜಿಸ್ಬೋದು, ದೇವರೇ ನನಗೆ ಇದನ್ನು ಕೊಡು ಅಂತ ಕೇಳ್ಬೋದು, ದೇವರೇ ಇದನ್ನು ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ಬೋದು. ಇದು ತುಂಬಾ ವೈಯಕ್ತಿಕವಾದ್ದು. ನೀವು ದೇವರ ಸಂಬಂಧವನ್ನ ನೀವು ಪ್ರದರ್ಶನ ಮಾಡ್ತೀರಿ ಅಂತಂದ್ರೆ ಅಲ್ಲಿ ಅನುಮಾನಗಳು ಶುರು ಆಗ್ತವೆ.
ಅದು ಅಲ್ಲಿ that's a question of saleability ಅಂತ, ಮಾರಾಟದ ಪ್ರಶ್ನೆ. ನನಗೆ ಬೇಸರ ದುಃಖ ಆದ್ರೆ ನಾನು ರೂಮಲ್ಲಿ ಕೂತ್ಕೋತೀನಿ, ಒಬ್ಬನೇ ಕೂತಿರ್ತೀನಿ. ನನಗೆ ದೇವ್ರು ಗೊತ್ತಿಲ್ಲ, ನಾ ದೇವ್ರು ನೋಡಿಲ್ಲ, ದೇವರು ಇದ್ದಾನೋ ಅನ್ನೋದು ಗೊತ್ತಿಲ್ಲ, ಆದ್ರೆ ಯಾವುದೋ ಒಂದು ಶಕ್ತಿ ಇರ್ಬೋದು ಅಂತ ನನಗೆ ಅನ್ಸುತ್ತೆ. ಆ ಶಕ್ತಿಗೆ ರೂಪ ಗುಣ ಇಲ್ಲದಿರ್ಬೋದು ಅಂತ ಅನ್ಕೋತೀನಿ. ಹಾಗೆ ತುಂಬಾ ನೋವಿನ ಸಂದರ್ಭದಲ್ಲಿ, ಬೇಸರದ ಸಂದರ್ಭದಲ್ಲಿ ನಾನು ಅಯ್ಯೋ ನನಗೆ ಯಾಕೆ ಹೀಗಾಯ್ತು ಪ್ರಶ್ನೆಯನ್ನು ಕೇಳ್ಕೊತೀನಿ, ಯಾಕೆ ತಂದೆ ಹೀಗೆ ಮಾಡಿದೆ ಅಂತ ಕೇಳ್ಕೊತೀನಿ. ಹಾಗೇನೆ ಬದುಕಿನಲ್ಲಿ ನಾನು ತಪ್ಪು ಮಾಡಿದಾಗ, ಓ ದೇವರೇ, I did a mistake ಅಂತೀನಿ, ನನ್ನಿಂದ ತಪ್ಪಾಗಿದೆ ಅಂತೀನಿ, ಇನ್ನು ತಪ್ಪಾಗದಂತೆ ನೋಡ್ಕೋತೀನಿ ಅಂದ್ಕೋತೀನಿ. ಇದು ಯಾವುದೂ ಕೂಡ ಪ್ರದರ್ಶನ ಕಲೆ ಅಲ್ಲ. ರಾಜಕಾರಣಿಗಳಿಗೆ ಧರ್ಮ ಅನ್ನುವುದು ಒಂದು ಪ್ರದರ್ಶನ ಕಲೆ. ಯಾಕೆಂದ್ರೆ ನೀವು ನೋಡ್ತಾ ಹೋಗಿ, ಈ ಮೋದಿಯವರದ್ದೇ ಹೇಳ್ತಾ ಇದ್ದೆ, ಅವರು ಧ್ಯಾನ ಮಾಡ್ಬೇಕಾದ್ರೆ ಕ್ಯಾಮ್ರಾ ಇಟ್ಕೊಂಡು ಯಾಕೆ ಧ್ಯಾನ ಮಾಡ್ತಾರೆ? ನನಗೆ ಪ್ರಶ್ನೆಗೆ ಉತ್ತರನೇ ಸಿಕ್ಕಿಲ್ಲ. ಅವ್ರು ಹಿಮಾಲಯದ ಯಾವುದೋ ಗವಿಯಲ್ಲಿ ಹೋದ್ರಂತೆ, ಅಲ್ಲಿ ಧ್ಯಾನ ಮಾಡಿದ್ರಂತೆ, ಅದರ ಜೊತೆಗೆ ಕ್ಯಾಮ್ರಾಗಳು ಹೋಗಿದ್ವಂತೆ. ಅಂದ್ರೆ ಇವರು ದೇವರನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೋ ಅಥವಾ ದೇವರನ್ನ ಮಾರಾಟಕ್ಕೆ ಇಟ್ಟಿದ್ದಾರೋ ಯೋಚನೆ ಮಾಡಿ. ಸೊ ಅವರು ಧ್ಯಾನ ಮಾಡುವ ಸಂದರ್ಭದಲ್ಲಿ ಕಣ್ಣಿನ ಕನ್ನಡಕ ಹಾಗೆ ಇರುತ್ತೆ. ನಾನು ಧ್ಯಾನ ಮಾಡ್ತೀನಿ. Meditation is a submission. I will do that because of relaxation. So ಬೌದ್ಧ ಧರ್ಮದ ಮಹಾನ್ ಇದು ಅಂತಂದ್ರೆ ಅದು ಧ್ಯಾನ. ಬುದ್ಧ ನಮಗೆ ಕಲಿಸಿದ್ದು ಧ್ಯಾನ. ಹಾಗೆ ನೋಡಿದ್ರೆ ಬುದ್ಧ ಮಾತ್ರ ಅಲ್ಲ, ಶಿವ ಸದಾ ಧ್ಯಾನಸ್ಥನಾಗಿರ್ತಾನೆ. ನನಗೆ ಶಿವ ಅಂದ್ರೆ ಬಹಳ ಇಷ್ಟ, ದೇವರಲ್ಲಿ ಶಿವ ಅಂದ್ರೆ ಇಷ್ಟ. ಸೊ ಅದರಿಂದ ಶಿವ ಧ್ಯಾನಸ್ಥ, ನಾನು ಧ್ಯಾನ ಮಾಡ್ತೇನೆ. ಆದರೆ ನನ್ನ ಧ್ಯಾನ ತುಂಬಾ ವೈಯಕ್ತಿಕವಾದದ್ದು ಅಂತ. ಅದು ಅಲ್ಲಿ ಒಂದು ರಿಪೆಂಟೆನ್ಸ್ ಇರುತ್ತೆ. ನನ್ನ ತಪ್ಪುಗಳಿಗಾಗಿ ನಾನು ರಿಪೆಂಟ್ ಮಾಡ್ಕೊಳ್ಳೋಂಥದ್ದು. ನಾನು ಮನುಷ್ಯ ಸಹಜವಾದನು, ರಿಪೆಂಟ್ ಮಾಡ್ಕೋತೀನಿ. ಇನ್ನು ಇಂತಹ ತಪ್ಪನ್ನ ಮಾಡದಂತೆ ಇರಬೇಕು ಅಂತ ಒಂದು ತೀರ್ಮಾನ ತಗೋತೀನಿ, ಹೀಗೆ ಮಾಡಬೇಕು ಅಂತ ತೀರ್ಮಾನ ತಗೋತೀನಿ. ಹಾಗೇನೆ ಎಲ್ಲವನ್ನ ಮರೆತು ನಾನು ಧ್ಯಾನಸ್ಥನಾಗ್ತೀನಿ. ನಾನು ಪುಸ್ತಕ ಓದುವುದು ನನಗೆ ಧ್ಯಾನವೇ. ನಾನು ಕುಳಿತ ನನ್ನ ಹಿಂದೆ ಈ ಪುಸ್ತಕಗಳನ್ನ ನೋಡಿದ್ದೀರಿ. ಹೀಗೆ ನಾನು ಪುಸ್ತಕಗಳ ಇದೆ, ನನಗೆ ಓದುವುದು ಇಷ್ಟ, ಓದುವುದು ನನ್ನ ಧ್ಯಾನ. ನಾನು ಎಲ್ಲ ರೀತಿಯ ಪುಸ್ತಕವನ್ನು, ಬಯೋಗ್ರಫಿಯನ್ನು ಓದ್ತೇನೆ, ಆಧ್ಯಾತ್ಮಿಕವನ್ನು ಓದ್ತೀನಿ, ಇನ್ನೊಂದು ಓದ್ತೀನಿ. ಇದ್ಯಾವುದು ಪ್ರದರ್ಶನ ಕಲೆ ಅಲ್ಲ ನನಗೆ. ಅದನ್ನು ಪ್ರದರ್ಶನ ಮಾಡುವುದು ಅದು ಪ್ರಾಮಾಣಿಕತೆ ಅಲ್ಲ. ಆದರೆ ಇವರು ಮಾಡ್ತಾರೆ ಅಲ್ವಾ? ಅಲ್ಲೆಲ್ಲೋ ಹೋಗ್ತಾರೆ, ಅಲ್ಲೆಲ್ಲೋ ಮುಳುಗ್ ಹಾಕ್ತಾರೆ, ಅದನ್ನು ಫೋಟೋ ಇದು ಬರಬೇಕು, ಆಯ್ತು. ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾರೆ, ಇನ್ನೊಂದು ಮಾಡ್ತಾರೆ, ಬರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಅವರು ಕೊಡ್ತಿದ್ದಾರೆ ಅಲ್ವಾ? ಅಯೋಧ್ಯೆಗೆ ಹೋದಾಗ ನರೇಂದ್ರ ಮೋದಿ ಅವರು ಮಾತನಾಡಿದ್ದನ್ನು ನಾನು ತಮ್ಮ ಗಮನಕ್ಕೆ ತಂದು ವಿಶ್ಲೇಷಣೆ ಮಾಡಿದೆ. ಮೆಕಾಲೆಯನ್ನ ಅವರು ಅಯೋಧ್ಯೆಯಲ್ಲಿ ಬೈದದ್ದು ಅಲ್ವಾ, ಅದು ಯಾರೋ ಅವರ ಸ್ಟಾಫ್ ಬರ್ಕೊಟ್ಟಿರ್ಬೇಕು. ಸ್ಟಾಫ್ ಬರ್ಕೊಟ್ಟದೆ ಮೋದಿಯವರು ಭಾಷಣ ಮಾಡಲ್ಲ. ಮೋದಿಯವರು ಭಾಷಣ ಮಾಡ್ಬೇಕಾದ್ರೆ ಯಾರೋ ಸಿದ್ಧಪಡಿಸ್ಕೊಳ್ಬೇಕು. ಸಿದ್ಧಪಡಿಸ್ಕೊಳ್ಳೋದು ಅಂದ್ರೆ ಅಷ್ಟೇ ಅಲ್ಲ, ಅವರಿಗೆ ಟೆಲಿಪ್ರಾಂಪ್ಟರ್ ಕೂಡ ಬೇಕಾಗುತ್ತೆ. ಅವರ ಕಿವಿಯಲ್ಲಿ ನೀವು ನೋಡ್ಬೋದು, ಸಣ್ಣ ಒಂದು ಬಡ್ಸ್ ಟೈಪ್ ಇಟ್ಟಿರ್ತಾರೆ, ಅಲ್ಲಿಂದ ಪ್ರಾಂಪ್ಟ್ ಆಗ್ತಾ ಇರುತ್ತೆ, ಅದನ್ನ ಅವ್ರು ಹೇಳ್ತಾರೆ ಅಲ್ವಾ. ಅದು ಒಳ್ಳೆಯದು, ಯಾಕೆಂದ್ರೆ ತಪ್ಪುವ ಸಂಭವ ಕಡಿಮೆ ಇರುತ್ತೆ. ಮತ್ತು ಆ ರೀತಿ ನೀವು ಪ್ರಾಂಪ್ಟ್ ಮಾಡಿದಾಗ ಇಲ್ಲಿ ಇವರಿಗಿರುವ ಕೆಲಸ ಏನ್ ಗೊತ್ತಾ, ವಾಯ್ಸ್ ಮಾಡ್ಯುಲೇಷನ್ ಮಾತ್ರ, ಧ್ವನಿಯ ಏರಿಳಿತ, ಎಲ್ಲಿ ಧ್ವನಿಯನ್ನು ಎತ್ತರಿಸಬೇಕು, ಎಲ್ಲಿ ಧ್ವನಿಯನ್ನು ಕೆಳಗೆ ಮಾಡಬೇಕು, ಯಾವ ಶಬ್ದದ ಮೇಲೆ ಒತ್ತಡ ಕೊಡಬೇಕು, ಇದನ್ನೆಲ್ಲ ಪ್ಲ್ಯಾಂಡ್ ಆಗಿ ಮಾಡ್ಬೋದು. ಯಾಕಂದ್ರೆ ಪ್ರಾಂಪ್ಟಲ್ಲಿ ಸಬ್ಜೆಕ್ಟ್ ಬರ್ತಿರುತ್ತೆ, ಸಾಲ್ಗಳು ಬರ್ತಿರ್ತವೆ. ಆದ್ರಿಂದ ಇಲ್ಲಿ ಆಲೋಚನೆ ಮಾಡೋ ಪ್ರಶ್ನೆನೇ ಇರಲ್ಲ. ಆಲೋಚನೆ ಮಾಡಿ ನೀವು ಮಾತನಾಡೋದಾದ್ರೆ ಆಗ ಈ ವಾಯ್ಸ್ ಮಾಡ್ಯುಲೇಷನ್ಗೆಲ್ಲ ಹೆಚ್ಚು ಲಕ್ಷ್ಯ ಕೊಡೋದು ಕಷ್ಟ ಅಲ್ವಾ. ಸೊ ಇದಕ್ಕೆ ಸುಲಭ, ಆಯಾ ಇದಕ್ಕೆ ಸಂಬಂಧಪಟ್ಟ. ಈಗ ನಾಳೆ ಪ್ರಧಾನಿ ನರೇಂದ್ರ ಮೋದಿಯವರು ಉಡುಪಿಗೆ ಬರ್ತಾರೆ. ಈಗಾಗಲೇ ಅವರ ಸ್ಟಾಫ್ ಏನಿದೆ ಅದನ್ನ ಒಂದು ಭಾಷಣ ಸಿದ್ಧಪಡಿಸಿ ಕೊಟ್ಟಿರ್ತಾರೆ, ಅನುಮಾನ ಬೇಕಾಗಿಲ್ಲ. ಉಡುಪಿಯ ಶ್ರೀಕೃಷ್ಣ, ಕನಕ, ಕನಕ ಹೇಗೆ ಮುಖ್ಯ, ಕನಕದಾಸ, ಅದನ್ನ ರಾಜಕೀಯವಾಗಿ ನೋಡ್ತಾರೆ. ಕನಕ ಯು ಸಿ that ಕುರುಬರಾಗಿರೋದ್ರಿಂದ ಕುರುಬರ ಬಗ್ಗೆ ಏನ್ ಮಾತನಾಡಬೇಕು ಅವರೆಲ್ಲ ಬಹಳ ಸಿಸ್ಟಮೆಟಿಕ್ ಆಗಿ ಹೇಳ್ತಾರೆ. ಸಿದ್ದರಾಮಯ್ಯನವರು ಕುರುಬರು, ಸೊ ಕುರುಬರನ್ನ ಬಿಜೆಪಿಗೆ ಅಟ್ರಾಕ್ಟ್ ಮಾಡೋದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ಕನಕದಾಸರನ್ನ ಯಾವ ರೀತಿ ಪೋರ್ಟ್ರೇಟ್ ಮಾಡಬೇಕು, ಒಂದ್ ರೀತಿಯಲ್ಲಿ ಮಾರಾಟಕ್ಕಿಡೋದೇನೆ, ದೇವರನ್ನ ಮಾರಾಟಕ್ಕಿಡೋ ಕೆಲಸ. ಸೊ ಅದನ್ನ ಹೇಗ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಈ ವಿಚಾರದಲ್ಲಿ ರಾಜಕೀಯ ಪಕ್ಷಗಳ ವ್ಯತ್ಯಾಸ ಇಲ್ಲ. ಈ ಸಾಫ್ಟ್ ಹಿಂದುತ್ವವನ್ನು ರಾಹುಲ್ ಗಾಂಧಿ ಕೂಡ ಒಪ್ಕೊಂಡು ಟ್ರೈ ಮಾಡಿ ನೋಡಿದ್ರು, ವರ್ಕೌಟ್ ಆಗಿಲ್ಲ. ಅದ್ರ ಜೊತೆ ನಾನು ಥಂಬ್ನೇಲಲ್ಲಿ ಒಂದು ಫೋಟೋ ಹಾಕಿದ್ದೀನಿ, ರಾಹುಲ್ ಗಾಂಧಿ ಅವರು ಸದನದಲ್ಲಿ ಶಿವನ ಫೋಟೋ ತೋರಿಸಿದ್ದು, ಇನ್ನೂ ತೋರಿಸಿದ್ದು. ಸೊ ಅವರು ಕೂಡ ದೇವರನ್ನ ಬಳಸಿಕೊಳ್ಳುವವರೇ, ಅವ್ರೇನ್ ಬಳಸ್ಕೊಳ್ತಾ ಇಲ್ಲ ಅಂತಂದ್ರೆ ಆ ಸಾಫ್ಟ್ ಹಿಂದುತ್ವ ಕೂಡ ಅವರು ಬಳಸಿ ನೋಡಿದ್ರು ರಾಹುಲ್ ಗಾಂಧಿ, ವರ್ಕೌಟ್ ಆಗಿಲ್ಲ. So now he change his stance, ತನ್ನ ನಿಲುಮೆಯನ್ನು ಅವ್ರಿಗೆ ಬದಲಿಸಿದ್ರು. ಈಗ ಮೊದಲ ರೀತಿ ಇಲ್ಲ. ಆದರೂ ಪಾರ್ಲಿಮೆಂಟ್ನಲ್ಲಿ ಇದು ಮಾತನಾಡ್ಬೇಕು, ನಾನು ದೈವ ಭಕ್ತ ಅನ್ಬೇಕಾದ್ರೆ ಶಿವನ್ ಫೋಟೋ ತೋರಿಸೋದು ಇನ್ನೊಂದು ಮಾಡೋದು ಮಾಡ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಈಗ ಮುಖ್ಯಮಂತ್ರಿ ಆಗೋದಕ್ಕೆ ಹೊರಟಿರುವಂಥ DK Shivakumar ಅವರು ದೇವರನ್ನ ಬಿಡದೇ ಇಲ್ಲ. ಅವರು ಅಲ್ಲೇ ಯಾರ ಅಜ್ಜಯ್ಯನ ಹತ್ರ ಹೋಗ್ತಾರೆ, ಇನ್ನೊಬ್ಬರ ಹತ್ರ ಹೋಗ್ತಾರೆ, ಮತ್ತೊಬ್ಬರ ಹತ್ರ ಹೋಗ್ತಾರೆ, ಮಹಾನ್ ದೇವರು ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಅದ್ರ ಫೋಟೋಗಳು ಬರ್ತವೆ, ಇನ್ನೊಂದು ಬರ್ತವೆ. ಸೊ ಅವ್ರ ಪರವಾಗಿ ಪೂಜೆ ಪುನಸ್ಕಾರಗಳು ನಡೀತವೆ. ನನ್ನ ಮುಖ್ಯಮಂತ್ರಿ ಮಾಡು ಅಂತಾರೆ. ಸೊ ನನ್ನ ಪ್ರಶ್ನೆ ಏನ್ ಗೊತ್ತಾ, ದೇವರಿಗೆ ಯಾರನ್ನ ಮುಖ್ಯಮಂತ್ರಿ ಮಾಡೋದು ಬಿಡೋದು ಅದು ಅವ್ರ ಕೆಲ್ಸವ? ಅವ್ರ ಕೆಲಸ ಆಗಿದ್ರೆ ಮೊದಲೇ ಯಾವಾಗಲೂ ಮುಖ್ಯಮಂತ್ರಿ ಮಾಡ್ಬೋದಾಗಿತ್ತಲ್ವಾ?
You are underestimating God ಅಂತ. ದೇವ್ರ ತಗೊಂಡು ಹೋಗ್ಬಿಟ್ಟು ನೀವು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಯಾರು MLA type treat ಮಾಡ್ತೀರಾ ಅವ್ರನ್ನ, ದೇವ್ರನ್ನ? ಅವ್ರನ್ನ ಕರ್ಕೊಂಡ್ಬಿಟ್ಟು ನನ್ನ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಶಾಸಕರು ಅಥವಾ ದೇವರೇನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ ಏನಿದು ಅಲ್ವಾ? ದೇವರನ್ನು ಮಧ್ಯೆ ಯಾಕೆ ಹೇಳ್ತಿರ್ತೀರಿ? ದೇವರು ಎಲ್ಲರನ್ನೂ ಸಮಾನವಾಗಿ ನೋಡೋನು. ದೇವರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಸ್ಬೇಕು ಅಥವಾ DK ಶಿವಕುಮಾರ್ನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ದೇವ್ರಿಗೆ ಗೊತ್ತಿಲ್ವಾ? ಅದನ್ನ DK Shivakumar ಹೇಳಿದ ಮೇಲೆನೆ ದೇವರಿಗೆ ಅರ್ಥ ಆಗ್ಬೇಕಾ? ಯೋಚನೆ ಮಾಡಿ ಅಲ್ವಾ? ಅವನು ದೇವರಾಗಿದ್ದರೆ, ಸರ್ವಶಕ್ತನಾಗಿದ್ರೆ ಅವನಿಗೆ ಎಲ್ಲದೂ ಗೊತ್ತಿರುತ್ತೆ. ದೇವರ ಒಪ್ಪಿಗೆ ಇಲ್ಲದೆ ಇಲ್ಲಿ ಏನೂ ಚಲಿಸಲ್ಲ ಅಂತ ನಾನು ನಂಬ್ತೀನಿ. ತೇನ ವೀಣಾ ತೃಣಮಪಿ ನ ಚಲತಿ, ತೇನ ವೀಣಾ ತೃಣಮಪಿ ನ, ಒಂದು ಹುಳ್ಳು ಕಡ್ಡಿಯು ಕೂಡ ದೇವರ ಇಚ್ಛೆ ಇಲ್ಲದೆ ಚಲಿಸುವುದಿಲ್ಲ ಅಂತ ಹಿಂದೂ ಧರ್ಮ ಹೇಳುತ್ತೆ. ಹಾಗಿದ್ರೆ ಒಂದು ಮುಖ್ಯಮಂತ್ರಿ ಸ್ಥಾನ ಬದಲಾಗುವುದು, ಚಲಿಸುವುದು ದೇವ್ರಿಗೆ ಗೊತ್ತಿಲ್ಲದೆ ಆಗುತ್ತಾ? ಆಗೋಲ್ಲ ಅಲ್ವಾ? ಯಾಕೆ ದೇವರನ್ನ ಎಳೆದು ಒಬ್ಬ ರಾಜಕಾರಣಿಯಾಗಿ ಮಾಡ್ತೀರಿ? Is not a politician. God is above all. ದೇವರು ಇದನ್ನೆಲ್ಲ ಮೀರಿದವನು. ಆದ್ರೆ ನೀವು ದೇವರನ್ನ ತಂದು ಒಬ್ಬ ರಾಜಕಾರಣಿಯನ್ನಾಗಿ ಮಾಡ್ತೀರಿ, ಅವ್ರು ಯಾವ್ದಕ್ಕೋ ರಾಜಕೀಯ ಪಕ್ಷದ ಮುಖಂಡನಾಗಿ ಮಾಡ್ತೀರಿ ಅಲ್ವಾ? ಶಾಸಕಾಂಗ ಪಕ್ಷದ ಶಾಸಕನಾಗಿ ಮಾಡ್ತೀರಿ. ಮುಖ್ಯಮಂತ್ರಿ ಮಾಡುವ ಮತ್ತು ಮುಖ್ಯಮಂತ್ರಿ ಇಂದ ಇಳಿಸುವ ಯಾರೋ ಮೂರನೇ ದರ್ಜೆ ರಾಜಕಾರಣಿನ. ದೇವ್ರಿಗೆ ಬೇರೆ ಕೆಲಸ ಇಲ್ವಾ? God is great. ಹಾಗಿದ್ರೆ ಯಾಕೆ ಇದು ನಿಮ್ಮೊಳಗಿರುವ ಭಯವನ್ನ ಹೊರಗೆ ತರುವುದಕ್ಕ ಅಥವಾ ದೇವರನ್ನ ಮಾರಾಟ ಮಾಡಿ ಒಂದು ವಾತಾವರಣ ಸೃಷ್ಟಿಸುವುದಕ್ಕ? ಈ ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರ ಇಲ್ಲ. ಆದರೆ ನನಗಿದು ಶಾಕಿಂಗ್ ಕಾಣುತ್ತೆ. ಅದ್ರ ಜೊತೆಗೆ ನನ್ನ ಮೂಲ ಪ್ರಶ್ನೆ ಏನಿದೆ, ಒಬ್ಬ ರಾಜಕಾರಣಿಯಾದವನು ಒಂದು ತಿಂಗಳ ಅವಧಿಯಲ್ಲಿ 15 ದಿನ ಟೆಂಪಲ್ ರನ್ನು, ಹೋಮ ಹವನ ಇನ್ನೊಂದು ಮಾಡ್ತಾ ಇದ್ರೆ ಆ ದೇಶ ರಕ್ಷಣೆ ಮಾಡೋರು, ಆಡಳಿತ ಮಾಡುವವರು ಯಾರು? ಒಂದು you see, then ನಾನು what I believe, you see, ಪ್ರಧಾನಿಯವರು ಒಂದು ತಿಂಗಳ ಅವಧಿಯಲ್ಲಿ ಎಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ, ಏನೇನು ಮಾಡ್ತಾರೆ ಹೊರಗೆ ಬರಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ತಿಂಗಳ ಅವಧಿಯಲ್ಲಿ ಅವರು ದೇವರಿಗಾಗಿ ಎಷ್ಟು ಸಮಯವನ್ನು ವಿನಿಯೋಗಿಸ್ತಾರೆ. ಅವರು ದೇವರಿಗಾಗಿ ವಿನಿಯೋಗಿಸುವ ಸಮಯ ಇದೆಯಲ್ಲ, ಅದು ಈ ದೇಶದ ಸಾಮಾನ್ಯ ಜನರ ಸಮಯ, ಅದು ಆಯ್ಕೆ ಮಾಡಿದ ಜನರ ಸಮಸ್ಯೆ. ನೀವು ಸಮಯ, ನೀವು ಈ ದೇಶದಲ್ಲಿ ಅತ್ಯುತ್ತಮವಾಗಿ ಆಡಳಿತ ಮಾಡಿ ಅಂಥೇಳಿ ಕೊಟ್ಟ ಸಮಯ, ಇದು ಸಮಯದ ದುರುಪಯೋಗ ಅಲ್ವಾ? ಜನ ಆಯ್ಕೆ ಮಾಡಿದ್ರಂದ್ರೆ ಏನು? ನಿಮ್ಮನ್ನು ಆಯ್ಕೆ ಮಾಡಿದ್ದು ಅಡ್ಮಿನಿಸ್ಟ್ರೇಷನ್, ಆಡಳಿತವನ್ನು ಮಾಡಿ. ನೀವು ಯಾರು ಮುಖ್ಯಮಂತ್ರಿ ಆಗಿ ಯಾರು ಹೋಗಿ ಜನರಿಗೆ ಸಂಬಂಧ ಇಲ್ಲ. ಜನರಿಗೆ ಸಂಬಂಧ ಇರುವುದು ನೀವು ಆಡಳಿತ ಏನ್ ಮಾಡ್ತೀರಿ ಅಂತ. ಆದ್ರೆ ದೇವರು ಸುತ್ತದು, ಹೋಮ ಹವನ ಮಾಡೋದು, ಇದೇ ಬಟ್ಟೆ ಬಿಚ್ಚೋದು, ನಾರ್ಮಡಿ ಉಟ್ಕೊಳ್ಳೋದು, ಕುಣಿದಾಡೋದು, ಜನರ ಸಮಯವನ್ನ ಹೀಗೆ ನೀವು ವಿನಿಯೋಗ ಮಾಡ್ತಿದ್ರೆ ದೇವರು ನಿಮ್ಮನ್ನ ಕ್ಷಮಿಸ್ತಾನೆ ಅಂತ ನಾನು ನಂಬಿಲ್ಲ.
ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.